ಶಾಂತಿಪ್ರಿಯ ಬುದ್ಧನ ನಾಡು ನೇಪಾಳ ಇವತ್ತು ಧಗ ಧಗ ಅಂತ ಇದೆ. ಅಲ್ಲಿ ಹಿಂಸಾಚಾರ ಯಾವ ಮಟ್ಟಿಗೆ ಭುಗಿಲೆದ್ದಿದೆ ಅಂದ್ರೆ ಯುವಕರು ರಸ್ತೆಗೆ ಇಳಿದು ಪ್ರತಿಭಟನೆಗಳನ್ನ ಮಾಡ್ತಿದ್ದಾರೆ, ಬೆಂಕಿಯನ್ನ ಹಚ್ತಿದ್ದಾರೆ. ಸರ್ಕಾರಿ ಕಚೇರಿಗಳು, ರಾಷ್ಟ್ರಪತಿ ಭವನ, ಪ್ರಧಾನಮಂತ್ರಿಯ ಆ, ಏನು ಸರ್ಕಾರಿ ಮನೆಗಳಿರ್ಬೋದು, ಅವು ಕೂಡ ಹೊತ್ತಿ ಉರಿತಾ ಇದೆ. ಮಾಜಿ ಪ್ರಧಾನಿಯನ್ನ ರಸ್ತೆಯಲ್ಲಿ ಎಲ್ಲರೂ ಇಟ್ಕೊಂಡು ಬಡಿಯೋ ಲೆವೆಲ್ಗೆ ಅಲ್ಲಿ ಒಂದು ಸಂದರ್ಭ, ಅಲ್ಲಿ ಒಂದು ಸಿಚುವೇಶನ್ ಈಗ ಅಷ್ಟರ ಮಟ್ಟಿಗೆ ಕೈ ಮೀರಿ ಹೋಗಿದೆ ಅಂತಲೇ ಹೇಳ್ಬೋದು. ಮಾಜಿ ಪ್ರಧಾನಿಯ ಒಬ್ಬ ಹೆಂಡತಿಯನ್ನ ಸುಟ್ಟು ಹಾಕುವಂತಹ ಒಂದು ಮಟ್ಟಕ್ಕೆ ಹಿಂಸಾಚಾರ ಅಲ್ಲಿ ಭುಗಿಲೆದಿದೆ. ಎಲ್ಲಿವರೆಗೂ ಹನ್ನೆರಡು ವರ್ಷದ ಒಂದು ಬಾಲಕನಿಂದ ಹಿಡಿದು ಹತ್ತೊಂಬತ್ತು ಜನ ನೇಪಾಳಿಯರು ಅಲ್ಲಿ ಮೃತಪಟ್ಟಿರುವಂತಹದ್ದು, ನಮ್ಮ ಕನ್ನಡಿಗರು ಕೂಡ ಅಲ್ಲಿ ಸಿಲುಕಿರುವಂತಹದ್ದು. ಆ ನೇಪಾಳಿ ಜನ ಎಲ್ಲಿಗೂ ಹೋಗೋಕ್ಕೂ ಆಗದೆ ಒಂದು ಕಷ್ಟದಲ್ಲಿದ್ದಾರೆ. ಅಂದ್ರೆ ಏನು ಈ ಒಂದು ಹಿಂಸಾಚಾರದಲ್ಲಿ ಸಿಕ್ಕಿ ಬಿದ್ದಿರುವಂತಹ ಅಲ್ಲಿನ ಒಂದು ಜನ ಎಲ್ಲಿಗೂ ಹೋಗದೆ ಇರುವಂತಹ ಪರಿಸ್ಥಿತಿ, ಊಟ ನೀರು ಸಿಗದೆ ಪರದಾಡ್ತಾ ಇದ್ದಾರೆ. ಜೈಲಿನಿಂದ ಕೈದಿಗಳು ಎಸ್ಕೇಪ್ ಆಗ್ತಾ ಇದ್ದಾರೆ. ರಸ್ತೆ ರಸ್ತೆಯಲ್ಲೂ ಗಲ್ಲಿ ಗಲ್ಲಿಯಲ್ಲೂ ಕೂಡ ಯೂತ್ಸ್ ಅಂದ್ರೆ ಜೆನ್ ಜಿ ಅಂತ ಏನ್ ಹೇಳ್ತೀವಿ, ಅವರಿಂದ ಶುರುವಾದಂತ ಒಂದು ಹೋರಾಟ ಇವತ್ತು ಒಂದು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿ ಒಂದು ಸರ್ಕಾರನೇ ಪತನವಾಗಿದೆ. ಆ ಏನು ಪ್ರಧಾನಿಯಾಗಿದ್ದಂತಹ ಪ್ರಸ್ತುತ ಈ ಒಂದು ಹಿಂಸಾಚಾರದ ಸಂದರ್ಭದಲ್ಲಿ ಪ್ರಧಾನಿಯಾಗಿದ್ದಂತಹ ಕೆ ಪಿ ಶರ್ಮಾ ಓಲಿ ಅವರು ಏನು ಅನಿವಾರ್ಯವಾಗಿ ತಮ್ಮ ಒಂದು ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತಾರೆ. ಆ ಒಂದು ಸರ್ಕಾರ ಬಿದ್ದು ಹೋಗುತ್ತೆ, ಪತನವಾಗತ್ತೆ. ರಾಜಕಾರಣಿಗಳನ್ನ ಏರ್ಲಿಫ್ಟ್ ಮಾಡುವಂತಹ ಮೂಲಕ ಅವರನ್ನ ಸುರಕ್ಷಿತ ಸ್ಥಳಗಳಿಗೆ ರವಾನೆ ಮಾಡಲಾಗ್ತಿದೆ. ಇಷ್ಟರ ಮಟ್ಟಿಗೆ ನೇಪಾಳದಲ್ಲಿ ಒಂದು ಹಿಂಸಾಚಾರ ಭುಗಿಲಿದೆ. ಸಿಕ್ಕ ಸಿಕ್ಕ ಕಚೇರಿಗಳಿಗೆ ನುಗ್ಗುವಂತಹದ್ದು, ಸಿಕ್ಕ ಸಿಕ್ಕ ಪ್ರಧಾನಿ ಮಂತ್ರಿಗಳ ಮನೆಗಳಿಗೆ ಹೋಗಿ ಅಲ್ಲಿ ಸಿಗುವಂತಹ ಎಲ್ಲ ವಸ್ತುಗಳನ್ನ ಕೂಡ ಲೂಟಿ ಮಾಡಿರುವಂತಹದ್ದು. ಅಲ್ಲಿಂದ ಒಂದಷ್ಟು ಜನ ಕೈದಿಗಳು, ಸಾವಿರಾರು ಜನ ಕೈದಿಗಳು ತಪ್ಪಿಸ್ಕೊಂಡು ನಮ್ಮ ಭಾರತದ ಗಡಿ ಭಾಗಕ್ಕೂ ಕೂಡ ಎಂಟ್ರಿ ಕೊಡ್ತಿರ್ತಾರೆ. ಇದನ್ನೆಲ್ಲವನ್ನ ಮನಗಂಡಂತಹ ಭಾರತ ಸರ್ಕಾರ ಈಗಾಗಲೇ ಒಂದು ಗಡಿ ಭಾಗದಲ್ಲಿ ಏನು ಒಂದು ಸುರಕ್ಷತೆಯನ್ನ ಒದಗಿಸಿರುವಂತಹದ್ದು, ಅಂದ್ರೆ ಒಂದು ಭದ್ರತೆಯನ್ನ ಕಟ್ಟೆಚ್ಚರವನ್ನ ಅಲ್ಲಿ ವಹಿಸಿರುವಂತಹದ್ದು. ಏನಿಲ್ಲ ಅಂದ್ರೂ ಸಾವಿರದ ಏಳ್ನೂರ ನಲವತ್ತೈದು ಕಿಲೋಮೀಟರ್ ವರೆಗೂ ಕೂಡ ಕಟ್ಟೆಚ್ಚರವನ್ನ ವಹಿಸಿದೆ, ಭದ್ರತೆಯನ್ನ ಒದಗಿಸಲಾಗಿರುವಂತಹದ್ದು ಭಾರತದಿಂದ. ಹಾಗಾದ್ರೆ ನೇಪಾಳ ಅಂದ್ರೆ ಶಾಂತಿ ಪ್ರಿಯ ನೇಪಾಳ ಈ ಮಟ್ಟಿಗೆ ಇಷ್ಟು ದೊಡ್ಡ ಒಂದು ಹಿಂಸಾಚಾರವನ್ನ ಎದುರಿಸುವಂತಹ ಸಂದರ್ಭ ಹಾಗಾದ್ರೆ ಬಂದಿದ್ದಾದ್ರೂ ಹೇಗೆ? ಈ ಎಲ್ಲ ಒಂದು ಗಲಭೆ ಮೂಲ ಕಾರಣ ಯಾರು? ಈ ಗಲಭೆ ಎಲ್ಲಿಂದ ಶುರುವಾಯ್ತು, ಹೇಗ್ ಶುರುವಾಯ್ತು, ಇದಕ್ಕೆ ಕಾರಣೀಭೂತರು ಯಾರು, ಇದಕ್ಕೆ ಒಂದು ಪ್ರಚೋದನೆಯನ್ನ ನೀಡಿದವ್ರು ಯಾರು, ಇದೆಲ್ಲವನ್ನು ಕೂಡ ಇವತ್ತು ನಾನ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಈ ಒಂದು ಪ್ರತಿಭಟನೆಯಲ್ಲಿ ಇಡೀ ವಿಶ್ವಕ್ಕೆ ಕಾಣಿಸ್ತಿರುವಂತಹ ಒಂದು ನೋನ್ ಫೇಸ್, ಅಂದ್ರೆ ಒಂದು ಆ ಚಿರಪರಿಚಿತ ಮುಖ ಅಥವಾ ಎಲ್ಲ ಒಂದು ಪ್ರತಿಭಟನೆಯಲ್ಲಿ ಧ್ವನಿಗೂಡ್ತಾ ಇರುವಂತಹ ಒಂದು ಪ್ರಬಲ ಧ್ವನಿಯೇ ಅದೇ ಸುಧಾನ್ ಗುರಾಂಗ್ ಅನ್ನುವಂತಹ ಒಬ್ಬ ವ್ಯಕ್ತಿ. ಈತ ಯಾರು ಅನ್ನುವಂತಹ ನೋಡುವುದಾದ್ರೆ, ಅಂದ್ರೆ ಈ ಸುಧಾನ್ ಗುರಾಂಗ್ ಅನ್ನೋನ್ ಯಾರು ಅನ್ನುವುದನ್ನ ನಾವು ಮೇನ್ ಆಗಿ ನೋಡೋದಾದ್ರೆ, ಈ ಸುಧಾನ್ ಗುರಾಂಗ್ ಅನ್ನೋನು ಒಂದು ಎನ್ ಜಿ ಒ ಅನ್ನ ನಡೆಸ್ತಾ ಇರ್ತಾರೆ. ಈತ ಅಲ್ಲಿ ಓರ್ವ ವೈದ್ಯ, ಅಂದ್ರೆ ವೈದ್ಯ ಆಗಿದಂತಹ ಒಂದು ಸುಧಾನ್ ಗುರಾಂಗ್ ಕಾಲಾಂತರದಲ್ಲಿ ಸಾಮಾಜಿಕ ಹೋರಾಟಗಾರನಾಗಿ ಗುರುತಿಸ್ಕೊಳ್ತಾರೆ. ಸೊ ಇವರ ಒಂದು ಎನ್ ಜಿ ಒ ಸಂಸ್ಥೆ ಹಮಿ ನೇಪಾಳ್, ಹಮಿ ನೇಪಾಳ್ನ ಒಂದು ಎನ್ ಜಿ ಒ ಸಂಸ್ಥೆಯನ್ನ ಈತ ನಡೆಸ್ತಾ ಇರುವಂತಹದ್ದು. ಈ ಹಮಿ ನೇಪಾಳ್ನಲ್ಲಿ ಸಾಕಷ್ಟು ಜನ ಅಂದ್ರೆ ಸಾವಿರದ ಐನೂರಕ್ಕೂ ಅಧಿಕ ಜನ ಇವರ ಒಂದು ಹಮಿ ನೇಪಾಳ್ ಎನ್ ಜಿ ಒ ಸಂಸ್ಥೆಯಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇರ್ತಾರೆ. ಸೊ ಈ ಒಂದು ಬೆಲ್ಟ್ ಏನಿದೆಯಲ್ಲ, ಇವರ ಒಂದು ಕೆಲಸ ಎಲ್ಲಿ ಏನು ಒಂದು ತಪ್ಪಾಗ್ತಾ ಇರುತ್ತೆ ಅಥವಾ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತುವಂತಹದ್ದು, ಅಂದ್ರೆ ಜನರಿಗೋಸ್ಕರ ಅಂದ್ರೆ ಜನರಿಗೋಸ್ಕರ ನಾವು, ಜನರಿಂದ ಜನರಿಗಾಗಿ ಅನ್ನೋ ಒಂದು ಧ್ಯೇಯ ವಾಕ್ಯ ಇಟ್ಕೊಂಡಿರುವಂತಹ ಒಂದು ಎನ್ ಜಿ ಒ ಸಂಸ್ಥೆಯನ್ನ ನಡೆಸ್ತಾ ಇರುವಂತಹದ್ದು ಹಮಿ ನೇಪಾಳ್ ಅನ್ನುವಂತಹದ್ದು. ಇದು ಈಗ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ. ಹಾಗಾದ್ರೆ ಈ ಒಂದು ನೇಪಾಳದಲ್ಲಿ ಶುರುವಾದಂತಹ ಈ ಗಲಭೆಗೂ ಈ ಸುಧಾನ್ ಗುರಾಂಗ್ಗೂ ಹಾಗಾದ್ರೆ ಏನ್ ಸಂಬಂಧ ಅನ್ನುವಂತಹದನ್ನ ನಾವು ಯೋಚನೆ ಮಾಡೋದಾದ್ರೆ, ಇಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋದಾದ್ರೆ, ಸುಧಾನ್ ಗುರಾಂಗ್ ಎರಡ್ ಸಾವಿರದ ಹದಿನೈದರಲ್ಲಿ ತನ್ನ ಮಗಳನ್ನ ಭೂಕಂಪನದಲ್ಲಿ ಕಳೆದುಕೊಂಡಿರ್ತಾರೆ. ಅದಾದ ನಂತರದಲ್ಲಿ ಅವರ ಒಂದು ಹೋರಾಟದ ವೈಖರಿ ಇನ್ನಷ್ಟು ಜಾಸ್ತಿ ಆಗುತ್ತೆ. ಹೇಗೆ ಅಂತಂದ್ರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಧರ್ಮಸ್ಥಳದಲ್ಲಿ ಯಾವ ರೀತಿ ವಿದ್ಯಾರ್ಥಿನಿಯರಿಗೆ ಸುರಕ್ಷತೆ ಇಲ್ಲ, ಇಲ್ಲಿ ಹೆಣ್ಮಕ್ಳು ಸೇಫ್ಟಿ ಅಲ್ಲ ಅನ್ನುವಂತಹ ಒಂದು ಪ್ರಚೋದನಕಾರಿಯಾದಂತಹ ಒಂದಷ್ಟು ಆ ಕ್ರಾಂತಿಗಳು ಇಲ್ಲಿ ಆಗೋದಕ್ಕೆ ಪ್ರಯತ್ನ ಆಯ್ತು, ಇಲ್ಲಿ ನಡೆಯೋದಕ್ಕೆ ಪ್ರಯತ್ನ ಆಯ್ತು. ಆದ್ರೆ ಅದನ್ನ ಕಾಲಕ್ರಮೇಣದಲ್ಲಿ ಅದನ್ನ ಒಂದ್ ರೀತಿ ಹತ್ತಿ ಒಂದ್ ರೀತಿ ಅದನ್ನ ಶಾಂತಿಗೊಳಿಸಲಾಯ್ತು, ತಿಳಿಗೊಳಿಸಲಾಯ್ತು ಅಂತ ಹೇಳ್ಬೋದು. ಆದ್ರೆ ಇದೇ ತರ ಸಿಚುವೇಶನ್ ನೇಪಾಳದಲ್ಲೂ ಕೂಡ ಆಗುತ್ತೆ. ಆದ್ರೆ ಅದು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗುತ್ತೆ. ಇದನ್ನ ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಸೊ ನೇಪಾಳದಲ್ಲಿ ಏನಾಗಿರುತ್ತೆ, ಒಂದು ಭ್ರಷ್ಟಾಚಾರ ತಾಂಡವವಾಡ್ತಿದೆ. ಅಲ್ಲಿ ನಿರುದ್ಯೋಗ ಪರ್ಸೆಂಟ್ ಹೆಂಗಿದೆ ಅಂತಂದ್ರೆ ಇಪ್ಪತ್ತು ಪರ್ಸೆಂಟ್ ಗಿಂತ ಅಧಿಕ ಅಲ್ಲಿ ನಿರುದ್ಯೋಗ ಸಮಸ್ಯೆ ತಲೆದೋರಿದೆ. ಅಲ್ಲಿ ಒಂದ್ ಕಡೆ ಏನಾಗಿದೆ, ಪರಿಸರ ಪ್ರೇಮಿಗಳು ಪರಿಸರವನ್ನ ಅರಣ್ಯವನ್ನ ನಾಶ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಹೀಗಾಗಿ ಅಲ್ಲಿ ದೊಡ್ಡ ದೊಡ್ಡ ಕೈಗಾರಿಕೆಗಳು ತಲೆ ಎತ್ತುತ್ತಾ ಇಲ್ಲ. ಇದರಿಂದಾಗಿ ಬೇರೆ ಇನ್ವೆಸ್ಟರ್ ಕೂಡ ಅವರ ದೇಶಕ್ಕೆ ಬರ್ತಾ ಇರ್ಲಿಲ್ಲ ಇನ್ವೆಸ್ಟ್ ಮಾಡೋದಕ್ಕೆ, ಬಂಡವಾಳ ಹಾಕೋದಕ್ಕೆ. ಸೊ ಇದರಿಂದಾಗಿ ಅಲ್ಲಿ ನಿರುದ್ಯೋಗ ತಾಂಡವವಾಡ್ತಾ ಇರುತ್ತೆ, ಇಪ್ಪತ್ತು ಪರ್ಸೆಂಟ್ಗೆ ತಲುಪಿರುತ್ತೆ ನಿರುದ್ಯೋಗ. ಆದ್ರೆ ಅಲ್ಲಿನ ಒಂದು ಯುವಕರ ವಾದ ಏನು ಅಂತಂದ್ರೆ, ನಾವು ಇಲ್ಲಿ ಉದ್ಯೋಗ ಇಲ್ಲದೆ ಬೇರೆ ಬೇರೆ ದೇಶಗಳಿಗೆ, ವಿದೇಶಗಳಿಗೆ, ನಿಮ್ಗೆ ಗೊತ್ತಿರ್ಬೋದು ಭಾರತದಲ್ಲಿ ಎಷ್ಟೋ ಜನ ನೇಪಾಳಿಯನರು ಇವತ್ತಿಗೂ ಕೂಡ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಬೇರೆ ಬೇರೆ ದೇಶಗಳಿಗೆ ಹೋಗಿ ಉದ್ಯೋಗ ಮಾಡುವಂತಹ ಅನಿವಾರ್ಯತೆ ಅಲ್ಲಿನ ನೇಪಾಳಿಯರಿಗೆ ಬಂದು ಒದಗ್ಬಿಟ್ಟಿದೆ. ಸೊ ಇದನ್ನ ಎದುರಿಸೋದಕ್ಕೋಸ್ಕರ, ಅಂದ್ರೆ ಈ ರೀತಿಯಾಗಿ ಒಂದು ನಿರುದ್ಯೋಗ ಬರೋದಿಕ್ಕೆ ಸರ್ಕಾರದ ಒಂದು ಕೆಟ್ಟ ಆಡಳಿತ ವೈಖರಿ, ಭ್ರಷ್ಟಾಚಾರ, ಗಲ್ಲಿ ಗಲ್ಲಿ ಅಂದ್ರೆ ಒಂದು ಹಂತ ಹಂತದಲ್ಲೂ ಪ್ರತಿ ಹಂತದಲ್ಲೂ ಭ್ರಷ್ಟಾಚಾರ ಮಾಡ್ತಿದ್ದಾರೆ ಇಲ್ಲಿನ ರಾಜಕಾರಣಿಗಳು ಅನ್ನುವಂತಹ ಒಂದು ಸಿಟ್ಟು, ಒಂದು ಕೋಪ ಅವರಲ್ಲಿ ಅದು ಆಲ್ರೆಡಿ ಏನು ಮನೆ ಆಗಿರುತ್ತೆ. ಪ್ರತಿಯೊಬ್ಬ ಯೂತ್ ಅಲ್ಲೂ ಕೂಡ ಈ ಸೋಷಿಯಲ್ ಮೀಡಿಯಾದಲ್ಲಿ ಮೀಡಿಯಾ ಥ್ರೂ ಏನೆಲ್ಲ ಒಂದು ಸಂದೇಶಗಳು ರವಾನೆ ಆಗಿರುತ್ತೆ, ಏನೆಲ್ಲ ಪ್ರಚೋದನೆಗಳು ರವಾನೆ ಆಗಿರುತ್ತೆ, ಅದು ಅವರ ಮೇಲೆ ತುಂಬಾ ಗಾಢವಾದಂತ ಒಂದು ಪರಿಣಾಮ ಬೀರಿದೆ. ಆ ಒಂದು ಪ್ರಚೋದನೆ, ಆ ಒಂದು ಏನು ಒಂದು ಧ್ವನಿ ಇರುತ್ತಲ್ಲ, ಆ ಒಂದು ಧ್ವನಿಯಲ್ಲಿ ಬಲವಾದಂತಹ ಧ್ವನಿ ಅಂತಂದ್ರೆ ಈ ಹಮಿ ನೇಪಾಳ್ನ ಕೆಲಸ, ಈ ಸುಧಾನ್ ಗುರಾಂಗ್ ಅವರ ಒಂದು ಪ್ರಚೋದನೆ ಅಂತಲೇ ಹೇಳ್ಬಹುದು. ಯಾಕಂತಂದ್ರೆ ಆ ಸೋಷಿಯಲ್ ಮೀಡಿಯಾದ ಮೂಲಕ ದೇಶದಲ್ಲಿ ನಡೀತಾ ಇರುವಂತಹ ಒಂದಷ್ಟು ಅವ್ಯವಸ್ಥೆ, ಒಂದಷ್ಟು ಭ್ರಷ್ಟಾಚಾರವನ್ನ ಯುವಕರಿಗೆ ತಲುಪಿಸುವಂತಹ ಕೆಲಸವನ್ನ ಇವರು ಮಾಡ್ತಾ ಇದ್ರು. ಜೊತೆಗೆ ಹೇಗಿದೆ ಇಲ್ಲಿನ ಪರಿಸ್ಥಿತಿ, ನಾವು ಇದ್ರ ವಿರುದ್ಧ ರೊಚ್ಚಿಗೇಳಲೇಬೇಕು, ಇದು ಸಮಯ, ನಾವು ಹೋರಾಡುವಂತಹ ಸಮಯ, ಈಗಲ್ಲ ಅಂದ್ರೆ ಇನ್ಯಾವತ್ತೂ ಅಲ್ಲ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ರೊಚ್ಚಿಗೆ ಏಳಿಸುವಂತಹ ಒಂದು ಕಾರ್ಯವನ್ನ ಅವ್ರು ಮೊದಲಿನಿಂದನೇ ಮಾಡ್ತಾ ಇರ್ತಾರೆ. ಆದ್ರೆ ಅವರಿಗೆ ಒಂದು ಸರಿಯಾದ ಪಾಯಿಂಟ್ ಸಿಕ್ಕಿದ್ದೆ ಸೋಷಿಯಲ್ ಮೀಡಿಯಾ ಆಪ್ಗಳನ್ನ ಬ್ಯಾನ್ ಮಾಡಿದಂತಹ ಒಂದು ಸರ್ಕಾರದ ನಿರ್ಧಾರ. ಇದು ಒಂದು ಟ್ರಿಗರ್ ಪಾಯಿಂಟ್ ಆಯ್ತು, ನೇಪಾಳ್ಗೆ ಒಂದು ಟ್ರಿಗರ್ ಪಾಯಿಂಟ್ ಆಗತ್ತೆ. ಈ ಒಂದು ಟ್ರಿಗರ್ ನ ಇಟ್ಕೊಂಡೆ ಅವರು ಏನು ಮುಂಚೆಯಿಂದಲೂ ಕೂಡ ಇದ್ರ ವಿರುದ್ಧ ಅಂದ್ರೆ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ದಂಗೆನ ಹೇಳ್ಬೇಕಂತ ಇರ್ತಾರೆ. ಅದಕ್ಕೆ ಅವರಿಗೆ ಒಂದು ಪಾಯಿಂಟ್ ಸಿಗುತ್ತೆ, ಒಂದು ಟ್ರಿಗರ್ ಪಾಯಿಂಟ್ ಸಿಗುತ್ತೆ. ಸೊ ಸೋಷಿಯಲ್ ಮೀಡಿಯಾ ಆಪ್ ನ ಬ್ಯಾನ್ ಮಾಡಿದಂತಹ ಸಂದರ್ಭದಲ್ಲಿ ಏನು ದೊಡ್ಡ ಮಟ್ಟದ ದಂಗೆ ಏಳುತ್ತೆ, ಸರ್ಕಾರ ಇದನ್ನ ಮನವರಿಕೆ ಮಾಡ್ಕೊಳ್ಳುತ್ತೆ. ಸೊ ಈ ಒಂದು ದಂಗೆ ತುಂಬಾ ನೆಕ್ಸ್ಟ್ ಲೆವೆಲ್ಗೆ ಹೋಗಿ ನಿಲ್ಲುತ್ತೆ. ಇದರಿಂದಾಗಿ ತುಂಬಾ ದೊಡ್ಡ ಸಮಸ್ಯೆ ಆಗತ್ತೆ, ಇಡೀ ದೇಶವೇ ಹಿಂಸಾಚಾರದಲ್ಲಿ ಮುಳುಗ್ಬೇಕಾಗತ್ತೆ ಅನ್ನುವಂಥದ್ದನ್ನ ಒಂದು ಅರ್ಥ ಮಾಡ್ಕೊಂಡಂತಹ ಸರ್ಕಾರ ಏನ್ ಮಾಡತ್ತೆ, ಈ ಒಂದು ತಮ್ಮ ನಿರ್ಧಾರದಿಂದ ಹಿಂದೆ ಸರಿಯತ್ತೆ. ಸೊ ಒಂದು ಆಪ್ಗಳ ಮೇಲೆ ಬ್ಯಾನ್ ಏನಿರುತ್ತೆ ಅದನ್ನ ಮರುಸ್ಥಾಪನೆ ಮಾಡತ್ತೆ. ಅಷ್ಟಾದ್ರೂ ಕೂಡ ದಂಗೆ ನಿಲ್ಲಲ್ಲ. ಯಾಕೆ ಅಂತಂದ್ರೆ ಅದಾಗಲೇ ಆ ಒಂದ್ ರೀತಿ ಹೇಗಾಗಿರುತ್ತೆ ಅಂದ್ರೆ ಕಾದ ಕೆಂಡದಂತ ಆಗ್ಬಿಟ್ಟಿರುತ್ತೆ ನೇಪಾಳ. ಇದನ್ನ ಎನ್ಕ್ಯಾಶ್ ಮಾಡ್ಕೊಂಡಂತಹ ಒಂದಷ್ಟು ಜನ ಅಥವಾ ಏನು ಸರ್ಕಾರದ ವಿರುದ್ಧ ಹೋರಾಡ್ಬೇಕು, ಹೊಸತನ ಹೊಸ ಒಂದು ರೆವಲ್ಯೂಷನ್ ಅನ್ನ ಬಳಸ ಬಯಸಿರ್ತಾರೆ ನೇಪಾಳದವರು. ಅವರಿಗೆ ಇದು ಒಂದ್ ರೀತಿ ಒಂದು ಪ್ಲಾಟ್ಫಾರ್ಮೇ ಆಗೋಯ್ತು ಅಂತಲೇ ಹೇಳ್ಬೋದು, ಒಂದು ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಇಲ್ಲಿ ಆವಾಗಿಂದ ಒಂದು ಸ್ಟಾರ್ಟ್ ಆಗುತ್ತೆ, ಒಂದು ಹ್ಯಾಶ್ ಟ್ಯಾಗ್ ಗಳು ಸ್ಟಾರ್ಟ್ ಆಗುತ್ತೆ, ಒಂದು ಕ್ಯಾಂಪೇನ್ ಸ್ಟಾರ್ಟ್ ಆಗುತ್ತೆ. ಸರ್ಕಾರ ಬೀಳ್ಬೇಕು, ಸರ್ಕಾರ ಪತನ ಆಗ್ಬೇಕು, ಸರ್ಕಾರ ಇರಬಾರ್ದು, ಈ ಸರ್ಕಾರ ಬರಬಾರ್ದು ಅನ್ನುವಂತಹ ಒಂದಷ್ಟು ಕ್ಯಾಂಪೇನ್ಗಳು ಶುರುವಾಗುತ್ತೆ. Nepo kid, Nepali kid protest against corruption, ಈ ರೀತಿಯಾದಂತಹ ಒಂದು ಹ್ಯಾಶ್ ಟ್ಯಾಗ್ಗಳು ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಆಗುತ್ತೆ. ಹಾಗಾದ್ರೆ ಏನಿದು ನೆಪೋ ಕಿಡ್? ಏನು ಬಾಲಿವುಡ್ ಅಲ್ಲಿ ನಾವು ನೆಪೋ ಕಿಡ್, ಸ್ಟಾರ್ ಕಿಡ್ ಮಕ್ಕಳನ್ನ ನೆಪೋ ಕಿಡ್ ಅಂತ ಹೇಳ್ತೀವಲ್ಲ, ಅದ ನೆಪೋ ಕಿಡ್ ಅಂದ್ರೆ ನೆಪೋಟಿಸಮ್? ಚಾನ್ಸೇ ಇಲ್ಲ. ನೆಪೋ ನೆಪೋ ಕಿಡ್ ಅಂತಂದ್ರೆ ನೇಪಾಳಿಗರು ಏನು ನೆಪೋ ಕಿಡ್ ಅಂತ ಕರೀತಾ ಇದಾರಲ್ಲ, ಅದರ ಅರ್ಥ ಏನು ರಾಜಕಾರಣಿಗಳ ಮಕ್ಕಳು ಏನು ಐಷಾರಾಮಿ ಜೀವನವನ್ನ ನಡೆಸ್ತಾ ಇದಾರಲ್ಲ, ಆ ಮಕ್ಕಳನ್ನ ಇಲ್ಲಿ ನೆಪೋ ಕಿಡ್ ಅಂತ ಇಲ್ಲಿ ಪರಿಗಣಿಸಲಾಗಿರುವಂತಹದ್ದು. ಸೊ ಅವರ ಒಂದು ಎಗೇನ್ಸ್ಟ್ ಅಲ್ಲಿ ನಡೀತಾ ಇರುವಂತಹ ಒಂದು ದೊಡ್ಡ ಗಲಭೆ ಇದು ನೇಪಾಳದಲ್ಲಿ ಅಂತಲೇ ಹೇಳ್ಬೋದು. ಸೊ ನೇಪಾಳದಲ್ಲಿ ಪ್ರಸ್ತುತ ಸಿಚುವೇಶನ್ ನ ಒಂದು ಎನ್ಕ್ಯಾಶ್ ಮಾಡ್ಕೊಂಡು ಈ ರೀತಿ ಒಂದು ದೊಡ್ಡ ಮಾಬೇ ಕ್ರಿಯೇಟ್ ಆಗ್ಬಿಡುತ್ತೆ, ಒಂದು ಮಾಬ್, ಒಂದು ದಂಗೆಯನ್ನ ಹೇಳೋದಿಕ್ಕೆ ಇಲ್ಲಿ ಶುರುವಾಗತ್ತೆ. ಸೊ ಏನು ಒಂದು ಆಪ್ಗಳನ್ನ ಬ್ಯಾನ್ ಆಗೋದ್ರಿಂದ ಶುರುವಾಗುತ್ತಲ್ಲ ಈ ಪ್ರತಿಭಟನೆ, ಇದನ್ನ ತುಂಬಾ ದೊಡ್ಡ ಹಂತಕ್ಕೆ ತೆಗೆದುಕೊಂಡು ಹೋಗೋದ್ರಲ್ಲಿ ಬಹಳ ಮುಖ್ಯ ಪಾತ್ರ ಅಂತಂದ್ರೆ ಅದು ಸುಧಾನ್ ಗುರಾಂಗ್ ಅವರ ಒಂದು ಎನ್ ಜಿ ಒ ಸಂಸ್ಥೆ ಹಮಿ ನೇಪಾಳ್ ಅಂತಲೇ ಹೇಳ್ಬೋದು. ಇಲ್ಲಿಂದ ಶುರುವಾದಂತಹ ಒಂದು ಪ್ರಚೋದನೆ, ಇಲ್ಲಿಂದ ಶುರುವಾದಂತಹ ಎಸ್ ಈಗಲ್ಲ ಅಂತಾನೆ ನಾವ್ ಇನ್ಯಾವತ್ತೂ ಹೋರಾಡಕ್ಕಾಗಲ್ಲ, ಈಗಲೇ ಬದಲಾವಣೆ ಬೇಕು, ಇವಾಗ್ಲೇ ಕರಪ್ಷನ್ ಅಂದ್ರೆ ಭ್ರಷ್ಟಾಚಾರದ ವಿರುದ್ಧ ಹೋರಾಟದ ಸಮಯ ಇದು ಅಂತ ಒಂದು ಕರೆಯನ್ನ ಕೊಡ್ತಾರೆ ಸುಧಾನ್ ಗುರಾಂಗ್. ಸೊ ಆ ಒಂದು ಕರೆಯನ್ನ ಕೊಟ್ಟಾದ ನಂತರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಈ ಒಂದು ಹಿಂಸಾಚಾರ ಇನ್ನಷ್ಟು ಹಿಂಸಾತ್ಮಕ ರೂಪ ತಾಳುತ್ತೆ, ನೇಪಾಳದ ಸ್ಥಿತಿ ಬಿಗಡಾಯಿಸುತ್ತೆ ಅಂತಲೇ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಒಬ್ಬ ಒಂದು ಡಾಕ್ಟರ್ ನಿಂದ ಶುರುವಾದಂತಹ ಈ ಒಂದು ಹೋರಾಟ ಇವತ್ತು ಆ ಇಡೀ ನೇಪಾಳವೇ ಹೊತ್ತು ಹುರಿಯುವ ಹಂತಕ್ಕೆ ಬಂದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಅಫ್ಕೋರ್ಸ್ ಡಾಕ್ ಅವ್ರನ್ನ ಬಿಟ್ಟು ಇನ್ನೂ ಒಂದಷ್ಟು ಜನ ಇದ್ರ ಅಂದ್ರೆ ಭ್ರಷ್ಟಾಚಾರದ ವಿರುದ್ಧ ಹೋರಾಡಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಪ್ರಮುಖ ಪಾತ್ರನೇ ಆ ಸುಧಾನ್ ಗುರಾಂಗ್ ಅಂತ ಹೇಳ್ಬೋದು. ಇನ್ನ ಅವರ ಒಂದು ಎನ್ ಜಿ ಒ ಕಚೇರಿ ಎರಡ್ ಸಾವಿರದ ಹದಿನೈದರವರೆಗೂ ರಿಜಿಸ್ಟರೇ ಆಗಿರ್ಲಿಲ್ಲ. ಸೊ ಎರಡ್ ಸಾವಿರದ ಇಪ್ಪತ್ತರ ನಂತರ ಅವರ ಒಂದು ಎನ್ ಜಿ ಒ ಕಚೇರಿ, ಅವರ ಒಂದು ಎನ್ ಜಿ ಒ ಸಂಸ್ಥೆ ರಿಜಿಸ್ಟರ್ ಆಗುತ್ತೆ ನೇಪಾಳದಲ್ಲಿ ಅಂತ ಹೇಳಲಾಗುತ್ತೆ. ಇದಾದ ನಂತರದಲ್ಲಿ ಅವರು ಅಫಿಷಿಯಲ್ ಆಗಿ ತಮ್ಮ ಒಂದು ಕಾರ್ಯವೈಖರಿಯನ್ನ ರೂಪಿಸ್ತಾರೆ, ಸರ್ಕಾರದ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತುತ್ತಾರೆ. ಈ ಒಂದು ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದ್ರಿಂದನೇ ಸರ್ಕಾರ ಆಪ್ಗಳನ್ನ ಬ್ಯಾನ್ ಮಾಡ್ತು ಅನ್ನುವಂತಹ ಒಂದು ರೀತಿಯಲ್ಲೂ ಕೂಡ ಬಿಂಬಿಸಲಾಗುತ್ತೆ ಒಂದು ಪ್ರತಿಭಟನೆ, ಒಂದು ಗಲಭೆ ನಡೆಯುವಂತಹ ಸಂದರ್ಭದಲ್ಲಿ. ಹೀಗಾಗಿನೇ ಜೆನ್ಜಿ ಕಿಡ್ಸ್ ಏನಿದ್ದಾರೆ ಅವರೆಲ್ಲ ಕೂಡ ರಸ್ತೆಗೆ ಇಳಿದು ಬೃಹತ್ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಈಗ ಈ ಒಂದು ಹಂತಕ್ಕೆ ನೇಪಾಳ ಬಂದು ನಿಲ್ತಿದೆ. ಈಗ ನೇಪಾಳದಲ್ಲಿ ಮಧ್ಯಂತರ ಸರ್ಕಾರವನ್ನ ಮುನ್ನಡೆಸುವಂತಹ ಒಬ್ರು ಸಾರಥಿ ಅಥವಾ ಒಬ್ರು ಆ ಒಂದ್ ರೀತಿ ಹಂಗಾಮಿ ಪ್ರಧಾನಿ ಅಂತಾರಲ್ಲ, ಆ ರೀತಿ ಒಬ್ರು ನಾಯಕರ ಅವಶ್ಯಕತೆ ಇದೆ. ಆ ನಾಯಕನ ಹುಡುಕಾಟವೂ ಕೂಡ ಈಗ ನಡೀತಾ ಇರುವಂತಹದ್ದು. ಹಾಗಾದ್ರೆ ಯಾರು ಆಗ್ತಾರೆ ಈ ಒಂದು ಹಂಗಾಮಿ ನಾಯಕರು ನೇಪಾಳದಲ್ಲಿ ಇರುವಂತಹ ಒಂದಷ್ಟು ಚರ್ಚೆಗಳು ಕೂಡ ಈಗ ಜೋರಾಗಿದೆ. ಇದಕ್ಕೂ ಕೂಡ ಆನ್ಸರ್ ಅತಿ ಶೀಘ್ರದಲ್ಲೇ ಸಿಗುತ್ತೆ. ನೇಪಾಳದಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ಸ್ ಆಗ್ತಿದೆ. ಇನ್ನು ನಾವು ಜಿಯೋ political ಅಲ್ಲಿ ನೋಡೋದಾದ್ರೂ ಕೂಡ ಈ ಒಂದು ದಂಗೆ ಏನಿದೆ, ಈ ದಂಗೆಯಲ್ಲಿ ಎಲ್ಲೋ ಒಂದ್ ಕಡೆ ಚೀನಾದ ಕೈವಾಡ ಇದ್ದೇ ಇದೆ. ಎಸ್, ಎಕ್ಸಾಕ್ಟ್ಲಿ, ಚೀನಾದ ಕೈವಾಡ ಈ ಒಂದು ದಂಗೆಯಲ್ಲಿ ಇದ್ದೇ ಇದೆ ಅನ್ನುವಂತಹ ಒಂದು ಮಾತುಗಳು ಕೂಡ ಈಗ ಜೋರಾಗಿ ಕೇಳಿ ಬರ್ತಿದೆ. ಯಾಕಂತಂದ್ರೆ ನಾವು ಭಾರತದ ಗಡಿ ದೇಶಗಳನ್ನ ನಾವು ನೋಡುವುದಾದ್ರೆ ಶ್ರೀಲಂಕಾ ಇರ್ಬೋದು, ನೇಪಾಳ ಇರ್ಬೋದು, ಇನ್ನು ಪಾಕಿಸ್ತಾನದ ಸ್ಥಿತಿ ಕೂಡ ಯಾವ ರೀತಿ ಇದೆ ಅನ್ನೋದು ನಮಗೆ ಗೊತ್ತಿದೆ. ಸೊ ಇನ್ನು ಚೀನಾ, ಈ ರೀತಿಯಾಗಿ ನಮ್ಮ ಸುತ್ತಲೂ ಇರುವಂತಹ ಒಂದು ಗಡಿ ದೇಶಗಳಲ್ಲಿ ಎಲ್ಲೂ ಕೂಡ ಪರಿಸ್ಥಿತಿಗಳು ನೆಟ್ಟಗಿಲ್ಲ. ಎಲ್ಲಾ ಕಡೆಯಲ್ಲೂ ಕೂಡ ಒಂದು ದಂಗೆ ಇರ್ಬೋದು ಅಥವಾ ಅವರ ಒಂದು ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಎಲ್ಲವೂ ಕೂಡ ಕುಸಿದಿರುವಂತಹದ್ದು. ಇದರಿಂದ ಎಲ್ಲೋ ಒಂದ್ ಕಡೆ ಚೀನಾಗೆ ಒಂದ್ ರೀತಿ ಎಲ್ಲೋ ಒಂದ್ ಕಡೆ ಪಾಸಿಟಿವ್ ಆಗಿ ಅವರಿಗೆ ಒಂದು ವರದಾನ ಆಗ್ತಿದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅವರು ಒಂದು ತಮ್ಮ ಆ ಏನು ಒಂದ್ ರೀತಿ ಸಾಲವನ್ನ ನೀಡಬಹುದು ಅಥವಾ ಆರ್ಥಿಕ ನೆರವಿನ ನೆಪದಲ್ಲಿ ಅಲ್ಲಿನ ಒಂದು ದೇಶದ ಮೇಲಿನ ಹಿಡಿತವನ್ನ ಸಾಧಿಸಬಹುದು. ಇವೆಲ್ಲ ಇವೆಲ್ಲ ಒಂದು ಇಂಟೆನ್ಷನ್ಗಳು ಅಥವಾ ಇವೆಲ್ಲ ಒಂದು ಮನವರಿಕೆ ಅಥವಾ ಇವೆಲ್ಲ ಒಂದು ಮನಸ್ಥಿತಿಯಿಂದ ಚೀನಾದ ಒಂದು ಪ್ರಭಾವ ಈ ದಂಗೆಯಲ್ಲಿ ಇದ್ದೇ ಇದೆ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಎಲ್ಲ ಒಂದ್ ಕಡೆ ಜಿಯೋ ಪಾಲಿಟಿಕಲಿ ಚೀನಾ ಒಂದ್ ಕಡೆ ನಮ್ಮ ನಮ್ಮ ಒಂದು ಚೀನಾದ ನಡುವಿನ ವ್ಯಾವಹಾರಿಕ ಸಂಬಂಧ ಸುಧಾರಿಸ್ತಿದ್ರು ಕೂಡ ಈ ಒಂದು ದಂಗೆಯಲ್ಲಿ ಪ್ರಮುಖವಾಗಿ ಚೀನಾದ ಕೈವಾಡ ಇದೆ ಅನ್ನುವಂತಹ ಒಂದು ಆರೋಪಗಳು ಕೂಡ ಒಂದ್ ಕಡೆಯಿಂದ ಕೇಳಿ ಬರ್ತಾ ಇದೆ. ಮತ್ತೊಂದ್ ಕಡೆಯಿಂದ ಏನು ನಮ್ಮ ದೇಶಕ್ಕೂ ಕೂಡ ಇದರಿಂದ ತುಂಬಾ ದೊಡ್ಡದ ನಷ್ಟ ಆಗುತ್ತೆ. ಯಾಕೆ ಅಂತಂದ್ರೆ ಈಗಾಗಲೇ ಏನು ನೇಪಾಳದಲ್ಲಿ ಪರಿಸ್ಥಿತಿ ಈ ಮಟ್ಟಕ್ಕೆ ತಲುಪಿರೋದ್ರಿಂದ ನಮ್ಮ ಒಂದು ವ್ಯಾವಹಾರಿಕ ನಮ್ಮ ಒಂದು ವ್ಯಾಪಾರ ಏನಿದೆ ಅದರಲ್ಲಿ ತುಂಬಾ ನಷ್ಟವೂ ಕೂಡ ಆಗುತ್ತೆ. ಯಾಕಂದ್ರೆ ಪ್ರತಿ ವರ್ಷ ಏನಿಲ್ಲ ಅಂದ್ರೂ ಏಳು ಪಾಯಿಂಟ್ ಎರಡು ಬಿಲಿಯನ್ ವರೆಗೂ ಕೂಡ ನಮ್ಮ ವ್ಯಾವಹಾರಿಕ ಒಂದು ವ್ಯಾಪಾರ ವಹಿವಾಟು ನಡೆಯುತ್ತೆ ನಮ್ಮ ಹಾಗೂ ನೇಪಾಳದ ನಡುವೆ. ಯಾಕಂದ್ರೆ ನಮ್ಮಿಂದ ಜಾಸ್ತಿ ರಫ್ತಾಗತ್ತೆ ನೇಪಾಳಕ್ಕೆ, ಆದ್ರೆ ನೇಪಾಳದಿಂದ ನಮಗೆ ರಫ್ತಾಗುವಂತಹ ಪ್ರಮಾಣ ತುಂಬಾ ಕಡಿಮೆ. ಹೀಗಾಗಿ ನಮಗೆ ನಷ್ಟ ಜಾಸ್ತಿ ಇದೆ. ಒಂದ್ ಎಫೆಕ್ಟ್ ಭಾರತದ ಮೇಲೆ ಇದ್ರ ಬೀಳುತ್ತೆ. ಜೊತೆಗೆ ಗಡಿ ರಾಷ್ಟ್ರ, ಸ್ನೇಹ ರಾಷ್ಟ್ರ ಆಗಿರೋದ್ರಿಂದ ಇದರಿಂದ ಒಂದ್ ರೀತಿ ಭಾರತಕ್ಕೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಆ ರಾಜತಾಂತ್ರಿಕವಾಗಿ ನೋಡುವುದಾದ್ರೂ ಕೂಡ ಒಂದಷ್ಟು ನೆಗೆಟಿವ್ ಎಫೆಕ್ಟ್ ಭಾರತಕ್ಕೆ ಆ, ಬೀಳ್ತಾ ಇದೆ ಇದರಿಂದ ಅಂತಲೂ ಕೂಡ ಹೇಳಬಹುದು. ಸೊ ಪ್ರಸ್ತುತ ನೇಪಾಳದಲ್ಲಿ ಒಬ್ಬ ಹೊಸ ನಾಯಕನ ಹುಡುಕಾಟವೂ ಕೂಡ ನಡೀತಾ ಇರುವಂತಹದ್ದು. ಇನ್ನು ಯೂತ್ಸ್ ಹೊಸ ಸರ್ಕಾರ ಬರ್ಬೇಕಂತ ಪಟ್ಟು ಹಿಡಿದಿದ್ದು ಒಂದಷ್ಟು ಷರತ್ತುಗಳನ್ನ ಕೂಡ ಹಾಕಿದ್ದಾರೆ. ಆ ಷರತ್ತುಗಳಲ್ಲಿ ಪ್ರಮುಖವಾದದ್ದು ಏನು ಅಂತ ನಾವು ನೋಡುವುದಾದ್ರೆ, ಒಂದು ನಿರುದ್ಯೋಗ ಸಮಸ್ಯೆಯನ್ನ ಅಲ್ಲಿ ಸುಧಾರಿಸ್ಬೇಕು. ನಿರುದ್ಯೋಗ ಸಮಸ್ಯೆಯನ್ನ ಸುಧಾರಿಸ್ಬಿಟ್ಟು ಜನರ ಜೊತೆಗೆ ಒಂದ್ ರೀತಿ ಸಂವಹನ, ಅದು ಒಂದ್ ರೀತಿ ಟ್ರಾನ್ಸ್ಪರೆನ್ಸಿ ಇರಬೇಕು ಅನ್ನುವಂತಹ ಒಂದು ಬೇಡಿಕೆ. ಆದ್ರೆ ಜೊತೆಗೆ ನಮ್ಗೆ ಒಂದು ಕಮ್ಯುನಿಕೇಶನ್ ರೈಟ್ಸ್ ಇರ್ಬೋದು, ಈ ರೀತಿಯಾದಂತಹ ಒಂದು ರೈಟ್ಸ್ ನಮಗೆ ಕೊಡ್ಬೇಕು. ಜೊತೆಗೆ ಏನು ಇವಾಗ ಪ್ರಸ್ತುತ ಇದೆಯಲ್ಲ ಸಂವಿಧಾನ, ಅದನ್ನೇ ಬದಲಾಯಿಸ್ಬೇಕು, ಇಲ್ಲ ಅದರಲ್ಲಿ ತಿದ್ದುಪಡಿ ತರಬೇಕು, ಇಲ್ಲ ಅದನ್ನ ಕಂಪ್ಲೀಟ್ ಆಗಿ ಬದಲಾಯಿಸಿದ್ರು ಪರವಾಗಿಲ್ಲ, ನಮಗೆ ಫೇವರ್ ಆಗಿರುವಂತಹ ಒಂದು ಕಾನೂನು ಬರಬೇಕು. ಜೊತೆಗೆ ಇಲ್ಲಿವರೆಗೂ ಯಾರೆಲ್ಲ ರಾಜಕಾರಣಿಗಳು ಆಡಳಿತ ನಡೆಸಿದ್ದಾರೆ, ಅವರ ಒಂದು ಆಸ್ತಿ ಪಾಸ್ತಿಗಳು ಎಷ್ಟು ಇದೆ ಅದನ್ನೆಲ್ಲವನ್ನು ಕೂಡ ಸಮಗ್ರವಾಗಿ ತನಿಖೆಯನ್ನ ನಡೆಸ್ಬಿಟ್ಟು ಅಕ್ರಮಗಳನ್ನ ಬಯಲಿಗೆಳಿಬೇಕು. ಈ ರೀತಿಯಾದಂತಹ ಒಂದಷ್ಟು ಆ ಏನು ಷರತ್ತುಗಳನ್ನ ಈಗಿನ ಅಲ್ಲಿನ ಯೂತ್ಸ್ ಇಟ್ಟಿರುವಂತಹದ್ದು. ಸೊ ಇದನ್ನೆಲ್ಲವನ್ನು ಆಧರಿಸಿ ಮುಂದೆ ನೇಪಾಳದಲ್ಲಿ ಏನೆಲ್ಲ ಬೆಳವಣಿಗೆ ಆಗತ್ತೆ, ಯಾವ ಒಂದು ಸರ್ಕಾರ ಬರುತ್ತೆ, ಹೇಗೆ ಒಂದು ಚುನಾವಣೆ ನಡೆದ್ರೆ ಏನ್ ಆಗಬಹುದು, ಯಾವ ರೀತಿ ಪ್ರಾಸೆಸ್ ನಡೆಯುತ್ತೆ, ಮಧ್ಯಂತರವಾಗಿ ನೇಪಾಳವನ್ನ ಮುನ್ನಡೆಸುವಂತಹ ನಾಯಕ ಯಾರು ಬರ್ತಾರೆ, ಇದೆಲ್ಲವೂ ಕೂಡ ಈಗ ಸದ್ಯಕ್ಕೆ ಪ್ರಸ್ತುತವಾದಂತಹ ಒಂದು ಕುತೂಹಲ ಉಳಿದುಕೊಂಡಿದೆ. ಇದಕ್ಕೆಲ್ಲವೂ ಕೂಡ ಸದ್ಯದಲ್ಲೇ ಉತ್ತರ ಸಿಗುತ್ತೆ. ಅದನ್ನು ಕೂಡ ನಾನ್ ನಿಮ್ ಮುಂದೆ ಮುಂದಿನ ದಿನಗಳಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.